C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಜಿಲ್ಲೆಯ ನೂರು ಜನರನ್ನು ರೌಡಿ ಪಟ್ಟಿಯಿಂದ ಕೈಬಿಡಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ ಎಲ್ ತಿಳಿಸಿದರು. ಅವರು ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಈ ಹಿಂದೆ ಸುಮಾರು ವರ್ಷಗಳಿಂದ ರೌಡಿ ಪಟ್ಟಿಯಲ್ಲಿ ಹೆಸರಿದ್ದವರು ಸಮಾಜಮುಖಿಯಾಗಿ ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸುತ್ತಿರುವುದು ವಿವಿಧ ರೀತಿ ಪರಿಶೀಲನೆ ಮಾಡಿ ಹೆಸರುಗಳನ್ನು ತೆಗೆದುಹಾಕಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು. ಸಮಾಜದ್ರೋಹಿ ಹಾಗೂ ಸಮಾಜಘಾತಕ ಕೃತ್ಯಗಳನ್ನು ಎಸಗಿದ್ದರು ತಪ್ಪು ಮಾಡಿದರು ನ್ಯಾಯಾಲಯದಿಂದ ನಿರಪರಾಧಿ ಎಂದು ತೀರ್ಪು ನೀಡಿದ್ದ ಬಳಿಕ ಅವರ ಮೇಲೆ ನಿಗಾ ಇಡಲು ಮುಂದೆ ಯಾವುದೇ ರೀತಿ ಮರಳಿ ಅಪರಾಧಗಳು ಮಾಡಬಾರದು ಎನ್ನುವ ಉದ್ದೇಶದಿಂದ ರೌಡಿ ಶೀಟ್ನಲ್ಲಿ ಹೆಸರು ಸೇರಿಸಲಾಗುತ್ತದೆ ಎಂದು ಹೇಳಿದರು. ಶನಿವಾರ ನಡೆದ ಸರ್ವಧರ್ಮಗಳ ಗುರುಗಳ ಆಹ್ವಾನಿಸಿ ಸಮಾಜಮುಖಿ ಪರಿವರ್ತನೆ ಕಾರ್ಯಕ್ರಮ ಆಯೋಜಿಸಿ ಅವರಿಂದ ಹಿತವಚನ ಕೊಡಿಸಿ ಮನಸ್ಸು ಪರಿವರ್ತನೆಯಾಗಿ ಸಮಾಜದಲ್ಲಿ ಉತ್ತಮ ನಾಗರಿಕನಾಗಿ ಬಾಳುವ ಅವಕಾಶ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಅವರು ಪ್ರತಿಜ್ಞೆ ಮಾಡಿ ನಾವು ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಬದುಕುವುದಾಗಿ ಎಂದು ಭರವಸೆ ನೀಡಿರುತ್ತಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಳಿಸಿದರು. ಸಮಾಜದಲ್ಲಿ ಅಶಾಂತಿ ಮೂಡಿಸುವಂತರ ಮೇಲೆ ಕಟ್ಟುನಿಟ್ಟಿನ ನಿಗಾವಹಿಸಲಾಗಿದೆ ಎಂದರು.
ಬೀದರ್ ಜಿಲ್ಲೆ ಪೊಲೀಸರು ಇವತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಯಾರು ಸಮಾಜ ಘಾತಕ ಶಕ್ತಿಗಳಿದ್ದಾರೆ ಅಂಥವರ ಮೇಲೆ ನಿಗಾ ಇಡಲಿಕ್ಕೆ ಮತ್ತು ಯಾರು ಈಗಾಗಲೇ ಅಪರಾಧಿಕ ಹಿನ್ನೆಲೆಯನ್ನು ಉಳ್ಳವರಾಗಿರ್ತಾರೆ ಅಂಥವರ ಮೇಲೆ ನಿಗಾ ಇಡಲಿಕ್ಕೆ ಏನಂದರೆ ನಾವು ರೌಡಿ ಹಾಳೆಗಳನ್ನು ತೆಗಿತಾ ಇರ್ತೇವೆ. ಆದರೆ ಬಹಳಷ್ಟು ವರ್ಷಗಳ ಹಿಂದೆ ಏನಂದರೆ ಈ ಥರ ರೌಡಿ ಹಾಳೆಗಳನ್ನು ತೆಗೆದು ನಂತರ ಅವರು ಏನಂದರೆ ಪರಿವರ್ತನೆಯಾಗಿ ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಅವರು ಬದುಕ್ತಾ ಇರುವಂಥದ್ದನ್ನು ಕೂಡ ನಾವು ಏನಂದರೆ ಗ್ರಾಮಗಳಿಂದ ನಮ್ಮ ಬೀಟ್ ಸಿಬ್ಬಂದಿಗಳ ಮುಖಾಂತರ, ನಮ್ಮ ಪಿ ಎಸ್ ಐ ಇನ್ಸ್ಪೆಕ್ಟರ್ ಅವರುಗಳ ಮುಖಾಂತರ ಮತ್ತು ಡಿ ಎಸ್ ಪಿರವರ ಮುಖಾಂತರ ವಿವಿಧ ಹಂತಗಳಲ್ಲಿ ಪರಿಶೀಲನೆ ಮಾಡಿ ಯಾರು ತಮ್ಮ ಏನಂದರೆ ಬಿಹೇವಿಯರ್ನ ಚೇಂಜ್ ಮಾಡ್ಕೊಂಡಿದ್ದಾರೆ, ಒಳ್ಳೆಯವರಾಗಿದ್ದಾರೆ ಅಂಥವರನ್ನು ಇವತ್ತು ಏನು ರೌಡಿ ಪಟ್ಟಿಯಿಂದ ಕೈ ಬಿಡುವ ಮೂಲಕ ಅವರಿಗೆ ಮತ್ತೊಮ್ಮೆ ಏನಂದರೆ ಒಳ್ಳೆಯ ರೀತಿಯಲ್ಲಿ ಸಮಾಜಮುಖಿಯಾಗಿ ಬದುಕಲಿಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಈ ಒಂದು ಏನು ಸಂದರ್ಭದಲ್ಲಿ ನಾವು ಒಟ್ಟು ಒಂದು ನೂರು ಜನ ಏನಂದರೆ ರೌಡಿ ಶೀಟರ್ಗಳನ್ನು ಇವತ್ತು ಅದರಿಂದ ಮುಕ್ತ ಮಾಡಿದ್ದೀವಿ. ಅದರಲ್ಲಿ ಏನಂದರೆ ಮೂರು ಜನ ಈಗಾಗಲೇ ಮರಣವನ್ನು ಹೊಂದಿದ್ರು, ಅಂಥವ್ರದ್ದು ಕೂಡ ಏನಂದರೆ ರೌಡಿ ಶೀಟ್ ಕ್ಲೋಸ್ ಆಗಿದೆ ಮತ್ತು ಎಂ ತೊಂಬತ್ತೆರಡು ಜನ ಸನ್ನಡತೆಯಿಂದ ಇದ್ದಿದ್ದರಿಂದಾಗಿ ಅವ್ರದ್ದು ಏನಂದರೆ ಕ್ಲೋಜರ್ ಆಗಿದೆ. ಇನ್ನು ಐದು ಜನದ್ದು ಏನಂದರೆ ಬೇರೆ ಅನ್ಯ ಅಡ್ಮಿನಿಸ್ಟ್ರೇಟಿವ್ ಅಡ್ಮಿನಿಸ್ಟ್ರೇಟಿವ್ ಕಾರಣಗಳಿಂದ ಕ್ಲೋಜರ್ ಮಾಡಲಾಗಿದೆ. ಒಟ್ಟು ನೂರು ಜನದ್ದು ಏನಂದರೆ ಇವತ್ತು ರೌಡಿ ಶೀಟ್ಗಳನ್ನು ಕ್ಲೋಸ್ ಮಾಡಲಾಗಿದೆ. ಇದರಲ್ಲಿ ಮುಖ್ಯವಾಗಿ ಏನಂದರೆ ಅವರನ್ನು ಕ್ಲೋಸ್ ಮಾಡುವ ಸಂದರ್ಭದಲ್ಲಿ ಇವತ್ತು ನಾವು ಅವ್ರನ್ನ ಸಮಾಜಮುಖಿಯಾಗಿ ಪರಿವರ್ತನೆ ಮಾಡುವ ಒಂದು ಸದುದ್ದೇಶದಿಂದ ಸರ್ವಧರ್ಮದ ಗುರುಗಳನ್ನು ಏನಂದರೆ ಕರೆಸಿ ಬೀದರ್ ಜಿಲ್ಲೆ ಪೊಲೀಸರು ಏನಂದರೆ ನಮ್ಮ ಸಮುದಾಯ ಪೊಲೀಸಿಂಗ್ನ ಭಾಗವಾಗಿ ಅವ್ರ ಕಡೆಯಿಂದ ಏನಂದರೆ ಅವರಿಗೆ ಕೆಲವೊಂದು ಹಿತವಚನಗಳನ್ನು ಹೇಳಿಸೋದ್ರ ಮೂಲಕ ಅವರ ಪರಿವರ್ತನೆಗೆ ನಾವು ಏನಂದರೆ ಸಹಕಾರಿಯಾಗಲಿ ಅಂಥೇಳಿ ಈಗ ವಿನೂತನವಾದಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಕೈಗೊಂಡಿದ್ದೀವಿ.
ಸರ್, ಬೀದರ್ ಜಿಲ್ಲೆದವರೇ ಇದ್ದಾರೆ ಸರ್?
ಇಲ್ಲ, ಬೀದರ್ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಬಂದಂಥವರು ಇದ್ದರು, ವಿವಿಧ ಠಾಣಾ ವ್ಯಾಪ್ತಿಯಿಂದ ಬಂದಂಥವ್ರು, ಎಂಟೈರ್ ಬೀದರ್ ಡಿಸ್ಟ್ರಿಕ್ಟ್. ಈ ಇದರಲ್ಲಿ ಏನಂದರೆ ಬೆಲ್ದಾಳ ಶರಣರು ಏನಂದರೆ ಒಬ್ಬರು ಗುರುಗಳಿದ್ದಾರೆ ಅವರು ಮತ್ತು ಅವ್ರದ್ದೆಲ್ಲ ಒಂದು ಹೆಸರು ಹೇಳ್ಬಿಡ್ಲೇನು, ಅವ್ರು ಲಿಸ್ಟ್ ಕೊಡು. ಈ ತೊಂಬತ್ತೆರಡು ಜನ ಏನು ರೌಡಿ ಹಾಳೆಗಳನ್ನು ನಾವು ಇವತ್ತು ಮುಕ್ತಾಯ ಮಾಡಿದ್ದೀವಿ. ಅದರಲ್ಲಿ ಕೆಲವೊಂದಿಷ್ಟು ಜನ ಏನಂದರೆ ಸುಮಾರು ಅರವತ್ತು ವಯಸ್ಸಿಗಿಂತನೂ ಮೇಲ್ಪಟ್ಟಂಥವರು ಕೂಡ ಇದ್ದರು. ಸೊ ಅಂಥವ್ರು ಈಗಾಗಲೇ ಪರಿವರ್ತನೆ ಹೊಂದಿ ಅವರೇನೆಂದರೆ ಭಾಳ ಸಮಾಜಮುಖಿಯಾಗಿ ಒಳ್ಳೆಯ ರೀತಿಯಲ್ಲಿ ಏನಂದರೆ ಬದುಕ್ತಾಯಿದ್ರು. ಇನ್ನು ಕೆಲವೊಬ್ಬರು ಏನಂದರೆ ಉನ್ನತ ಶಿಕ್ಷಣವನ್ನು ಕೂಡ ಮಾಡಿ ಏನಂದರೆ ಜಾಬ್ಗಳಿಗೋಸ್ಕರ ಓಡಾಡ್ತಾಯಿದ್ರು. ಆದರೆ ಅವರು ರೌಡಿ ಪಟ್ಟಿಯಲ್ಲಿ ಇದ್ದಿದ್ದರಿಂದ ಕೆಲವೊಂದು ಕಡೆ ಏನಂದರೆ ಅವರಿಗೆ ಜಾಬ್ಗಳನ್ನು ನಿರಾಕರಿಸ್ತಾ ಇದ್ದರು ಪ್ರೈವೇಟ್ ಸೆಕ್ಟರ್ನಲ್ಲಿ ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿತ್ತು. ಸೊ ಆ ಥರ ಏನಂತಂದರೆ ಹಿಂದೆ ಯಾವುದೋ ಸಂದರ್ಭದಲ್ಲಿ ಯಾವುದೋ ಒಂದು ಸನ್ನಿವೇಶದಲ್ಲಿ ತಪ್ಪುಗಳನ್ನು ಮಾಡಿರ್ತಾರೆ. ಆದರೆ ಆ ಕಾನೂನಿನ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿದ ನಂತರ ಅವರು ಏನಂದರೆ ನಿರಪರಾಧಿಗಳು ಆದಮೇಲೂ ಕೂಡ ಏನಂತಾರೆ ಅವ್ರ ಮೇಲೆ ನಿಗಾ ಇಡೋದಕ್ಕೋಸ್ಕರ ನಾವು ಬಹಳಷ್ಟು ಸಾರಿ ಏನಂದರೆ ಪೊಲೀಸರು ಅವ್ರ ಮೇಲೆ ರೌಡಿ ಶೀಟ್ನ ಕಂಟಿನ್ಯೂ ಮಾಡಿರ್ತೀವಿ. ಆದರೆ ಅವರಲ್ಲಿ ಯಾರು ಸದ್ವರ್ತನೆಯಿಂದ ಬದಲಾಗಿದ್ದಾರೆ ಅವ್ರನ್ನ ಇವತ್ತು ಮುಕ್ತಾಯ ನಾವು ಗೊಳಿಸಿದ್ದೀವಿ. ಆಮೇಲೆ ಈ ಒಂದು ಕಾರ್ಯಕ್ರಮದಲ್ಲಿ ಸರ್ವಧರ್ಮದ ಗುರುಗಳನ್ನು ಕರೆಸೋದ್ರ ಮೂಲಕ ಅವರ ಮುಖಾಂತರ ಏನಂದರೆ ಅವರಿಗೆ ಕೆಲವೊಂದು ಹಿತವಚನಗಳನ್ನು ಹೇಳೋದ್ರ ಮೂಲಕ ಏನಂದರೆ ಅವರ ಜೀವನ ಬದಲಾವಣೆ ಆಗಲಿ ಅನ್ನುವಂಥ ಒಂದು ಸದುದ್ದೇಶದಿಂದ ಇದು ಒಂದು ಸಮುದಾಯ ಪೊಲೀಸಿಂಗ್ನ ಭಾಗವಾಗಿ ಬೀದರ್ ಜಿಲ್ಲೆ ಪೊಲೀಸು ವಿನೂತನವಾಗಿ ಈ ಒಂದು ಕಾರ್ಯಕ್ರಮವನ್ನು ಸಮಾಜಮುಖಿ ಪರಿವರ್ತನೆ, ಮನ ಪರಿವರ್ತನೆ ಅನ್ನುವಂಥ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಲಾಗಿತ್ತು. ಇದಕ್ಕೆ ಬೀದರ್ ಜಿಲ್ಲೆಯ ಏನಂದರೆ ಶರಣರಾದಂಥ ಶ್ರೀ ಸಿದ್ದರಾಮಣ್ಣ ಬೆಲ್ದಾಳ್ ಅವರು ಹಾಗೂ ಬ್ರಹ್ಮಕುಮಾರಿ ಕೇಂದ್ರದ ಶ್ರೀ ರಾಜಯೋಗಿನಿ ಪ್ರತಿಮಾ ಬೆಹೆಂಜಿ ಅವರು ಮತ್ತು ಬಂತೇಜಿಯವರಾದಂತಹ ಶ್ರೀ ಜ್ಞಾನಸಾಗರ್ ಧಮ್ಮಕ್ಷೇತ್ರ ಅಣದೂರವರು ಹಾಗೂ ಶ್ರೀ ನೆಲ್ಸನ್ ಡಿಸೋಜಾರವರು ಮತ್ತು ಮೆಥಡಿಸ್ಟ್ ಚರ್ಚ್ನ ಸೂಪರಿಂಟೆಂಡೆಂಟ್ ಇದ್ದಾರೆ. ಜೊತೆಗೆ ಶ್ರೀ ಅಸೀಫುದ್ದೀನ್ ಅವರು ಚೇರ್ಮನ್ ಆಫ್ ವಿಸ್ಡಮ್ ಇನ್ಸ್ಟಿಟ್ಯೂಟು, ಇವರೆಲ್ಲ ಬಂದು ಏನಂದರೆ ಇವತ್ತು ಅಲ್ಲಿ ಅವ್ರನ್ನ ಉದ್ದೇಶಿಸಿ ಇವತ್ತು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಅದು ಮುಗಿದ ನಂತರ ಎಷ್ಟೋ ಜನ ಏನಂದರೆ ಅವರಿಗೆ ಇದು ನಮಗೆ ಒಂದು ಅವಕಾಶ ಕೊಟ್ಟಿದ್ದೀರಿ ಸರ್, ನಾವು ಒಳ್ಳೆಯ ರೀತಿಯಲ್ಲಿ ಏನಂದರೆ ಸಮಾಜಮುಖಿಯಾಗಿ ಕಾನೂನು ಪಾಲಕರಾಗಿ ನಾವು ಏನಂದರೆ ಬದುಕ್ತೀವಿ ಅಂತ ತಿಳಿಸಿದ್ದಾರೆ. ಮತ್ತು ಆ ಒಂದು ಕೊನೆಗೆ ಏನಂದರೆ ಒಂದು ಶಪಥ ಕೂಡ ಏನಂದರೆ ಅವ್ರ ಅವ್ರ ಕಡೆಯಿಂದ ಮಾಡಿಸಿದ್ದೀವಿ ನಾವು. ಸೊ ಇದೇ ರೀತಿ ಏನಂದರೆ ಇದು ಇನ್ನೂ ಸಮಾಜದಲ್ಲಿ ಕೆಲವೊಬ್ಬರು ಏನಂದರೆ ಬದಲಾವಣೆಗೆ ಪ್ರಯತ್ನ ಮಾಡ್ತಾ ಇರುವಂಥವರಿಗೂ ಕೂಡ ಪ್ರೇರಣೆ ಆಗಲಿ, ಅವರು ಕೂಡ ಬದಲಾಗಿದ್ದಾರೆ ಅನ್ನುವಂಥದ್ದನ್ನು ನಾವು ಹಂತ ಹಂತವಾಗಿ ಸಮಯ ಸಮಯಕ್ಕೆ ಕಾಲಾನು ಕಾಲಾನುಕಾಲಕ್ಕೆ ಅವ್ರದ್ದು ಮಾಹಿತಿಯನ್ನು ಕಲೆ ಹಾಕ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ಅವರು ಸನ್ನಡತೆಯನ್ನು ತೋರಿದಾಗ ಅವ್ರನ್ನೂ ಕೂಡ ನಾವೇನೆಂದರೆ ಪರಿವ ಈ ಒಂದು ಸಮಾಜಮುಖಿ ಪರಿವರ್ತನೆ ಮೂಲಕ ಅವರ ರೌಡಿ ಹಾಳೆಗಳನ್ನು ಕೂಡ ನಾವು ಕ್ಲೋಸ್ ಮಾಡ್ತೀವಿ. ಮತ್ತು ಯಾರು ಈಗಲೂ ಕೂಡ ಏನಂದರೆ ಸಮಾಜದಲ್ಲಿ ಏನು ಅಶಾಂತಿಯನ್ನು ಉಂಟು ಮಾಡಿ ಇನ್ನೂ ನಡೀ ಇನ್ನೂ ಮುಂದುವರಿಸ್ತಾ ಇದ್ದಾರೆ, ಅಂಥವ್ರ ಮೇಲೆ ಕೂಡ ನಾವು ಕಟ್ಟುನಿಟ್ಟಿನ ನಿಗಾವನ್ನು ಕೂಡ ಇಡ್ತೇವೆ.
ಇದು ಕಾರ್ಯಕ್ರಮ ಎಲ್ಲ ಆಗಿದ್ರೆ?
ಇದು ನಾವು ನಮ್ಮ ಡಿ ಪಿ ಒನಲ್ಲಿ ಏನಂದರೆ ಸಭಾಭವನ ಇದೆ ಹೊರಗಡೆ ಔಟ್, ಅಲ್ಲಿ ಏನಂದರೆ ನಾವು ಮಾಡಿದ್ವಿ. Thank you.